ನಮಸ್ಕಾರ, polali santhu vlogs YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅನಿಸ್ತಿಲ್ಲ ಮ್ಯಾಂಗ್ಳೂರ್ ಕೆಫೆ ಸ್ಪೆಷಲಿ ಒಂದು ನಮ್ಮ ಊರ್ದ ಕುಡ್ಲದ ರೆಸ್ಟೋರೆಂಟ್ ಒಂದು ಉಪ್ಪುನು ದುಬೈದ ಅಲ್ಗೀಸಸ್ ದಮಸ್ಕಸ್ ಸ್ಟ್ರೀಟ್ ರೋಡ್. ಅಂಚೆ ಇನ್ನೊಟ್ಟಿಗೆ ನಾ ಆತ್ಮೀಯ ಮಿತ್ರ ಅಂಚಿನ ಶ್ರೀಯುತ ಮುರಳಿ ಶೆಟ್ರೆ, ನಮಸ್ಕಾರ.
ನಮಸ್ಕಾರ.
ಮುರಳಿ ಶೆಟ್ರನೊಟ್ಟಿಗೆ ನೀವು ಮ್ಯಾಂಗ್ಳೂರ್ ಕೆಫೆ ಇವತ್ತ ಫಸ್ಟ್ ಟೈಮ್ ಟ್ರೈ ಮಾಡ್ತದಲ್ಲ ಬಿಸ್ಕಿಟ್ ರೊಟ್ಟಿ ಎಂಚ ಮುರಳಿ
ಬಾರಿ ಶೋಕ ಆತನ.
ಬಾರಿ ಶೋಕೊಂಡು.
ನಾನ್ ಬಾರಿ ಮೂಲು ರೆಗ್ಯುಲರ್ ಆದ ಬರ್ಪೆ. ಪಂಡ ನಮ್ಮ ಒಂದು ಗ್ಯಾರೇಜಿಗೆ ಬಾರಿ ಮುಟ್ಟದ. ಅಂಚ ಮೊಗಲಪುರ ಊರ್ದ ಡೆಲಿಷಿಯಸ್ ಫುಡ್ ತಿಕ್ಕೊಂಡು, ಸ್ನಾಕ್ಸ್ ಆಕ್ಚುಲಿ ಬನ್ಸ್ ಆಡು, ಗೋಳಿ ಬಜೆ ಆಡು, ಪತ್ರಡ್ಡೆ ಆಡು, ವೀಕೆಂಡ್ ಪೂರ ಕಡ್ಲೆ ಬಜಿಲು, ಪದಂಗಿ ಬಜಿಲು, ಸಜ್ಜಿಗೆ ಬಜಿಲು ಪೂರ ತಿಕ್ಕೊಂಡು.
ಸಜ್ಜಿಗೆ ಬಜಿಲು, ಮತ್ತು ಕೋರಿ ಸುಕ್ಕ, ಕೋರಿ ರೊಟ್ಟಿ, ಊರ್ದ ಪುಳಿ ಮುಂಚಿ.
ಮುಟ್ಟ ಕುಕ್ ಸೆಟ್ರುಲ್ಲೇರು ಆರು ಸ್ಪೆಷಲಿಸ್ಟ್ ಆರು.
ಅಂದ ಮುಲ್ತ ತುಳುನಾಡ.
ಅಂದಾನ್ ಬಾರಿ ತುಳು.
ಸಾಂಪ್ರದಾಯಿಕ ಶೈಲಿ ಅಮ್ಮನ ಕೈ ರುಚಿಯನ್ನು ನೆನಪಿಸುವಂತ.
ಅಮ್ಮನ ರುಚಿಯನ್ನ ಫುಡ್ ಅನ್ನ ಟಾಪ್.
Professional food ಅದೇ.
ಸ್ನಾಕ್ಸ್.
ಊಡು ಪೂರ ನಮ್ಮ ಇಲ್ಲಿ ಇಲ್ಲ ಬಟನ್ ಹೋಟೆಲ್ ಪೂರ ತಿಕ್ಕೊಂಡು.
ನನ್ನ ಅಂಚೆ ಅಂಚಿನ ಬೋಲು.
ಅಂಚಿನ ಒಂದು ಟೇಸ್ಟ್ ಉಂಟು. ನಮ್ಮ ಮೋಗೆ ರವಿ ಇಲ್ಲ ಅಂಬಡೆ ಹೊತ್ತ ಅಂಬಡೆ ಒಂದು ಊರ್ದ ತೂದುಪ್ಪಾರು ಅಂಬಡೆ ಬೆಚ್ಚ ಬೆಚ್ಚ ಬಾರಿ ಬೆಚ್ಚ ಉಂಟು ಫ್ರೆಶ್. ಹೊರ ವಿಸಿಟ್ ಮಾಡ್ಲೆ ಮ್ಯಾಂಗ್ಳೂರ್ ಕೆಫೆ ದಮಸ್ಕಸ್ ಸ್ಟ್ರೀಟ್. ನಾನು ಡಿಸ್ಕ್ರಿಪ್ಷನ್ ಕಂಪ್ಲೀಟ್ ಮುಲ್ತ ಡೀಟೇಲ್ಸ್ ನಂಬರ್ ಕೊರ್ಪೆ. ಅಂಚೆ ನಿಮ್ಮ ಮಕ್ಕಳು ದಾಬಾ ರೆಸ್ಟೋರೆಂಟ್ ಬಂದ್ಲುಂಡು, ಅವು ದುಬೈ ಗ್ರ್ಯಾಂಡ್ ಆಪೋಸಿಟ್ ಉಂಡು. ಐಟ್ಲ ಮಾತ್ರ ಬಗೆತ ನಮ್ಮ ಊರ್ದ ಸಾಮ್ರಾಜ್ಯ ಶೈಲಿದ ಬಗೆ ಬಗೆತ ತುಳುನಾಡ್ದ ಇಡ್ಲಿ ವಡ, ದೋಸೆ, ಪೂರಿ ಬಾಜಿ ಬರ್ತದೆ. ಕೋರಿ ಸುಕ್ಕ, ಪುಲಿ ಮುಂಚಿ, ಮೀನ್ ಫ್ರೈ ಪೂರ ಎ ಟು ಝಡ್ ಬಿರಿಯಾನಿ ಇರುತ್ತೆ. ನಾರ್ತ್ ಸೌತ್ ಇಂಡಿಯನ್ ಚೈನೀಸ್ ಪೂರ ಐಟಮ್ ತಿಕ್ಕೊಂಡು. ಔಟ್ಡೋರ್ ಕ್ಯಾಟರಿಂಗ್ ಉಂಡು. ಅಥವಾ ಮಸ್ತ್ ಕಾರ್ಯಕ್ರಮ ಪ್ರೋಗ್ರಾಮ್ ತೂತ ಮಲಮಲ್ಲ ಒಂಜಿ ಕಾರ್ಯಕ್ರಮ ಬ್ಯಾರಿ ಮೇಲ ಆದಿತ್ತದು. 10-12 ಸಾವಿರ ಜನ ಸೇರ್ದು ಅಂಚಿನ ಆ ಒಂಜಿ ಪ್ರೋಗ್ರಾಮ್ ನಿಕ್ಲ ಸ್ಟಾಲ್ ಇರ್ತದೆ.
ಆಂಡ
ಪ್ರತಿಯೊಂದು ಕ್ರಿಕೆಟ್ ಮ್ಯಾಚ್ ಇರೋದು ಪೋಡು.
ಒಂದು ಸಾಂಬಾರು ಭಾರಿ ಶೋಕ್.
ಅದೇ.
ಭಾರಿ ಶೋಕ್ ಒಂಜಿ ಸಾಂಬಾರು. ಇಡ್ಲಿ ವಡಗು ಎಡ್ಡೆ ಕಾಂಬಿನೇಷನ್. ಅಂಚ ಊರ್ದಾಗಲು ಬರ್ತಾರೆ, ಆಕ್ಚುಲಿ ಮೋಸ್ಟ್ ಆಫ್ ದಮ್ ಬರ್ತಾರೆ.
ಮತ್ತೆ ಗೊತ್ತುಂಟು.
ಅಂದ್
ಬೇರೆ ಪ್ರತಿ ಜನ ಹೊರಬಲೆ.
ಊರ್ದಾಗ ಮ್ಯಾಂಗೋ ಸ್ಟೋರ್ ಉಂಟು.
ಪ್ಲೀಸ್ ಒಂದು ಅದೇ ವಿಸಿಟ್ ಮಾಡು ಅದೇ ಊರ.
ಸ್ವೀಟ್ ಇದ ಬದಿಟೆ ಮೂಲು ಚಾ ಬರ್ತಾ ಅದೇ ಗೋಲಿ.
ಅದೇ ಬರಿ ಪ್ರಿನ್ಸ್ ಪರ್ಚೇಸ್ ಮಾಡು ಊರ್ದ ಪೂರ ಐಟಮ್ ಸರ್ ಬರಿ ಬರಿ ಉಂಟು.
ಅನ್ನ.
ಎಡ್ಡೆ ಲೊಕೇಶನ್, ಎಡ್ಡೆ ಪಾರ್ಕಿಂಗ್ ಫೆಸಿಲಿಟಿ ಪೂರ ಉಂಟು. ಪಿರ ಊರ್ತನ ಅಜ್ಜ ಖಾಲಿ ವಿಸಿಟ್ ಮಾಡ್ತಾರೆ. ನಮಸ್ಕಾರ. ಓಕೆ, ನಮ್ಮ ಮುಕ್ತ ಶೆಫ್ ಮೇರೆ ಸೆಟ್ರ ಸೆಟ್ರ ಬರ್ತಾರೆ. ಈಶ್ವರ್ ಶೆಟ್ರನ ಗೋಲಿ ಬಜೆ, ಅಂಚೆನೆ ಗುರು ಸಜ್ಜಿಗೆ ರೊಟ್ಟಿದಿಂದ ಆನಿಯನ್ ಉತ್ತಪ್ಪ, ಸಾಂಬಾರ್ ಟಾಪ್ ನಂಬರ್ 1. ಅಂಚೆ ಚಾ ಕಡಕ್ ಕಡಕ್ ಚಾ ಸ್ಪೆಷಲ್, ಆನಿಯನ್ ಉತ್ತಪ್ಪ ತಿಂದು ಪ್ಲೇಟ್ ಪೂರ ಖಾಲಿ ಅನ್ ಬರೋದು ಉಂಟು. ಗೋಲಿ ಬಜೆ ಏತು ಫಿನಿಶಿಂಗ್ ಏತು ಬೆಚ್ಚ ಬೆಚ್ಚ ಫ್ರೆಶ್ ಗೋಲಿ ಬಜೆ. ಬಲೆ ಮ್ಯಾಂಗ್ಳೂರ್ ಪೇಪರ್ ವಿಸಿಟ್ ಮಲ್ಪಲೆ, ಗೋಲಿ ಬಜೆ ತಿನ್ಲಿ.
ನಮಸ್ಕಾರ. ಮಾತೆರ್ಲ ವಿಸಿಟ್ ಮಲ್ಪಡು ಮ್ಯಾಂಗ್ಳೂರ್ ಕೆಫೆ ರೆಸ್ಟೋರೆಂಟ್. ಊರ್ದ ಮಸ್ತ್ ಶೋಕದ ಬಾರಿ ತಿಂಡಿ ತಿನಸ ಆದಪ್ಪು, ಒಣಸ್ತ ಐಟಮ್ಸ್ ಆದಪ್ಪು, ಗೋಳಿ ಬಜೆ, ಬನ್ಸ್, ಅಂಚನೆ ಸಜ್ಜಿಗೆ ರೊಟ್ಟಿ, ಸಂಜೆ ರೊಟ್ಟಿ, ಕಡಲೆ ಬಜಿಲ್, ಸಜ್ಜಿಗೆ ಬಜಿಲ್, ಮೊತ್ತ ಬಗೆತ ತುಳುನಾಡ ಶೈಲಿದ ಸ್ಪೆಷಲಿ ಫುಡ್ ಮುಲ್ಪ ತಿಕ್ಕುಲು. ಮಸ್ತ್ ಊರ್ದಾಗ ವಿಸಿಟ್ ಮಲ್ಪೇರು. ನಿಕುಲು ಬಲೆ. ರವಿನ ಪೇರು. ನಮಸ್ಕಾರ.
ಮಾತೆಲ್ಲ ಬರುವ ವಿಸಿಟ್ ಮಲ್ಪೊಡು. ನೀವು ಮುಲ್ತ ಫುಡ್ ಟ್ರೈ ಮಲ್ಪೊಡು. ನೀವು ಫುಡ್ ಟ್ರೈ ಮಲ್ತಂದಾನೆ ಗೊತ್ತಾಪುಂಡು. ನೀವು ಬತ್ತು ವಿಸಿಟ್ ಮಲ್ತಂದಾನೆ ಗೊತ್ತಾಪುಂಡು. ಅದರ್ವೈಸ್ ನಿಗಲೆ ಫುಡ್ ಟೇಸ್ಟ್ ಗೊತ್ತಾಪುಜಿ. ನೀವು ಬತ್ತು ಟ್ರೈ ಮಲ್ತಾನೆ ಡೆಫಿನೆಟ್ಲಿ ನಿಕುಲು ಸ್ಯಾಟಿಸ್ಫ್ಯಾಕ್ಷನ್ ಅಪ್ಪಾರು. ನಿಗುಲು ನಿಗಲ ಜನಕ್ಕೂ ಕೂಡ ಆಟೋಮೆಟಿಕ್ ನಿಗುಲು ನಿಗಲ ಮೌತ್ ಟು ಮೌತ್ ನಿಗುಲು ಅಡ್ವರ್ಟೈಸ್ಮೆಂಟ್ ಮಲ್ಪಾರು. ನಿಕುಲೆ ಉಂಡು, ಭರೋಸೆ ಉಂಡು.
ಸೊಸಲಿ ಬೆಚ್ಚ ಬೆಚ್ಚ ಫ್ರೆಶ್ ಬನ್ಸ್ ಅಪ್ಪ ಬಾನೆ ಬನ್ಸ್ ಮಲ್ತ್ ಕೊರ್ಪೇರು. ಅಂಚನೆ ಗೋಲಿ ಬಜೆ ಅದು ಸಜ್ಜು. ಸೆಟ್ರ ನಮಸ್ಕಾರ. ಬಾರಿ ಖುಷಿ ಅನ್ಸಟ್ರೆ. ಬಾರಿ ಶೋಕುದ ಸಾಂಬಾರು, ಚಟ್ನಿ, ಐತೊಟ್ಟಿಗೆ ಗೋಲಿ ಬಜೆ ತಿಂದ, ಒನಿಯನ್ ಉತ್ತಪ್ಪ ತಿಂದ, ಬಗೆ ಬಗೆ ಊಡ ಸಂಜೆ ಸಂಜೆ ಅವೇ ಅವೇ.
ಖುಷಿ ಆಗಿ ಖುಷಿ.
ಅಂಚನೆ ನಮ್ಮ ಊರ್ದ ಸಿಟ್ರು ಮೇರೆ ಕೊಂಡನದಾರು. ಬಲೆ ವಿಸಿಟ್ ಮಲ್ಪಲೆ. ಬಾರಿ ಶೋಕದ ಓಪನ್ ಆದ ಹೈಜಿನಿಕ್ ಆತಿತ್ತಿನ ಬಾರಿ ಶೋಕದ ಸಿಸ್ಟಮೆಟಿಕ್ ಒಂಜಿ ರೆಸ್ಟೋರೆಂಟ್. ಡಾಬಾ ರೆಸ್ಟೋರೆಂಟ್ ದಕ್ಲೆನೆ ಒಂದು ಒಂಜಿ ಬ್ರಾಂಚ್ ಏನೇ ಅಂತಾರೆ ಮ್ಯಾಂಗ್ಳೂರ್ ಕೆಫೆ. ಸಪೋರ್ಟ್ ಮಲ್ಪಲೆ. ಎನ್ನ ಒಂಜಿ ಇಂಟೆನ್ಷನ್ ಊರ್ ದಕ್ಲೆ ಸಪೋರ್ಟ್ ಮಲ್ಪೊಡು. ನನ್ನ ರಾತ್ ಊರ್ ದಕ್ಲು ಊರ್ ದಕ್ಲೆ ಸಪೋರ್ಟ್ ಮಲ್ತಾನೆ ನಮ್ಮ ಬಿಸ್ನೆಸ್ ನನ್ನ ಅದು ಗ್ರೋ ಆಪಡು, ಎಡ್ಡೆ ಒಳಕ್ಲೆ. Thank you so much. ಇರಲಿ ದೇವರ ಎಡ್ಡೆ ಮಲ್ಪಡು. ನನ್ನ ರಾತ್ ಎಡ್ಡೆ ಫುಡ್ ಮಲ್ಪಡು.